ಕುಡುಕರಿಗೆ ಕೆಡುಕರು ಗೊತ್ತಾಗಬೇಕಾದ್ರೆ ಅವರ ಕೂ ಅನ್ನೋ ಶಬ್ದ ಕುರುಡುತನ ಹೋಗಬೇಕು. ಇಂದು ಇಲ್ಲಿರುವವನು ಇಲ್ಲ, ಇದ್ದಾನೆ, ಆದರೆ ಪರ್ಮನೆಂಟ್ ಅಲ್ಲ. ಒಂದು 50 ಕ್ಯಾರೆಕ್ಟ್ರು ಈಚೆ ವಾಯ್ಸ್ ಕೇಳ್ತಿರುತ್ತೆ, ಕ್ಯಾರೆಕ್ಟರ್ಗಳು ಮಾತಾಡ್ತಿರ್ತಾರೆ. ನಿಜವಾಗ್ಲೂ ಆ ಕ್ಲಾಸ್ ಒಳಗೆ ಅವರೆಲ್ಲ ಇದ್ರ? ನಮ್ಮ ಈಗಿನ ಟ್ರೆಂಡಿಗೆ 10 ಪೈಸದ ಮೆಚ್ಯೂರಿಟಿ ಇಲ್ಲ, ಕಾನ್ಷಿಯಸ್ ಇಲ್ಲ. ನನ್ನೊಳಗೆ ನಡೀತಾ ಇರೋ ಹೈಟೆಕ್ ಡ್ರಾಮಾದ ಮೂಲ ಯಾರು? ನನ್ನನ್ನು ನಾನು ಗಂಡು ಅಂತ ಹೇಳ್ತಿರೋದು ಯಾಕೆ? ನನ್ನನ್ನು ನಾನು ಹೆಣ್ಣು ಅಂತ ಹೇಳ್ತಿರೋದು ಯಾಕೆ? ನನ್ನನ್ನು ನಾನು ಹಸಿವಾಗ್ತಿದೆ ಅಂತಿರೋದು ಯಾಕೆ? ನನಗೆ ಯಾಕೆ ಇಷ್ಟು ಸೇಫ್ಟಿ? ನಾನು ಯಾಕೆ ಇನ್ಶೂರೆನ್ಸ್ ಕಟ್ತಾ ಇದ್ದೀನಿ? ನನಗೆ ಯಾಕೆ ಗಾಡಿ ಬೇಕು? ನನಗೆ ಯಾಕೆ ಪಾರ್ಟ್ನರ್ ಅನ್ನೋ ಬಾಡಿ ಬೇಕು? ನಾನು ಅದಕ್ಕೋಸ್ಕರ ಎಷ್ಟು ಸಮಯ ಇನ್ವೆಸ್ಟ್ ಮಾಡ್ತಿದ್ದೀನಿ, ಎಷ್ಟು ಸೆಂಟಿಮೆಂಟಲಿ ಮಕ್ಕರ್ ಮಾಡ್ತಾಯಿದ್ದೀನಿ, ಎಲ್ಲ ಥಿಂಕ್ ಮಾಡಿ. ಇದು ಮಾಡಿದಾಗ ನಿಮ್ಮ ಎಲ್ಲ ಡ್ರಾಮಾ ಹೊರಗೆ ಬರ್ತದೆ. ಆವಾಗ ಕಬೀರ ಹಾಡು ಹೇಳಿದ, ಕೆಡುಕರ ಹುಡುಕುತನ ಹೊರಟೆ ನನ್ನಯ ಮನವ ನಾನೋಡೆ, ನನಗಿಂತ ಕೆಡುಕರು ಬೇರಿಲ್ಲ. ಅವ ಹೋಗಿದ್ದೆ ಹುಡ್ಕೊಂಡು. ಹಾಗಾದರೆ ನಾವು ನಮ್ಮನ್ನೆಲ್ಲ ಸ್ಟೇಟಸಲ್ಲಿ ಹಾಕಿ I am this, I am that, I am so and so ಹಾಕ್ತೀವಿ. ನಮಗಿನ್ನೂ ಗೊತ್ತಾಗಿಲ್ಲ ನಾವು ಕೆಡುಕರು ಅಂಥೇಳಿ. ಹಾಗಾದರೆ ನಾವೇನು ಮತ್ತಿನಲ್ಲಿರೋ ಕುಡುಕರು. ಕುಡುಕರಿಗೆ ಕೆಡುಕರು ಗೊತ್ತಾಗಬೇಕಾದ್ರೆ ಅವರ ಕೂ ಅನ್ನೋ ಶಬ್ದ ಕುರುಡುತನ ಹೋಗಬೇಕು. ಎರಡೆಂದು ಭಾವಿಸಿ ಎಡವಿದೆ ಜಗದಿ, ಎರಡೆಂದು ಭಾವಿಸಿ ಎಡವಿದೆ ಜಗದಿ, ಒಂದೆಂದು ತಿಳಿದು ಒಂದಾದೆ ಸತ್ಯದಿ. ಇದು ನಾನು ಬರೆದ ಲಾಜಿಕ್. ಬಂದವನು ಇಲ್ಲ, ಬಂಧುಗಳು ಇಲ್ಲ, ಇಂದು ಇಲ್ಲಿರುವವನು ಇಲ್ಲ, ಇದ್ದಾನೆ ಆದರೆ ಪರ್ಮನೆಂಟ್ ಅಲ್ಲ. ಇದನ್ನೇ ಶಂಕರಾಚಾರ್ಯರು ಬ್ರಹ್ಮ ಸತ್ಯ ಜಗತ್ಮಿಥ್ಯ, ಆ ಬೆಳಕು ಮಾತ್ರ ಸತ್ಯ, ಆ ಬೆಳಕಿನಿಂದ ಬಂದ ಈ ಕ್ಯಾರೆಕ್ಟರ್ಗಳೆಲ್ಲ ತಕ್ಕ ಮಟ್ಟಿಗೆ ಸತ್ಯ, ಆದರೆ ಮಿಥ್ಯ. ಪ್ರೂವ್ ಮಾಡಬೇಕಾ ಲಾಜಿಕಲಿ? ಫಿಲಮ್ ಥಿಯೇಟ್ರಲ್ಲೊಂದು ಬೆಳಕು ದೊಡ್ಡ ಪ್ರೊಜೆಕ್ಟರ್ ಮೇಲೆ ಬೀಳ್ತಾ ಇರುತ್ತೆ, ಒಂದು 50 ಕ್ಯಾರೆಕ್ಟ್ರು ಈಚೆ ವಾಯ್ಸ್ ಕೇಳ್ತಿರುತ್ತೆ, ಕ್ಯಾರೆಕ್ಟರ್ಗಳು ಮಾತಾಡ್ತಿರ್ತಾರೆ. ನಿಜವಾಗ್ಲೂ ಆ ಕ್ಲಾಸ್ ಒಳಗೆ ಅವರೆಲ್ಲ ಇದ್ರ? ಆ್ಯಕ್ಟ್ ಮಾಡಿದವನು ಅಲ್ಲೆಲ್ಲೋ ಮನೇಲಿ ಇರ್ತಾನೆ, ಇಲ್ಲಿ ರೀಲೊಳಗೆ ಅವನಿರೋದನ್ನು ನಿಮಗೆ ತೋರಿಸ್ತಾ ಇರುತ್ತೆ. ಇಷ್ಟೂ ಜನ ಕೂತ್ಕೊಂಡು ಅಯ್ಯೋ ನಮ್ಮ ಹೀರೋ ಹೆಂಗೆ ಬಂದ ನೋಡೋ, ಹೀರೋಯಿನಿಗೆ ದುಃಖ ಆಯಿತು ಪಾಪ, ಅವಳ ಕೈ ಸುಟ್ರು ನೆಲ ಸುಟ್ರು ಅಂತ. ಇಲ್ಲಿ ಸುಮಾರು ಹೆಂಗಸರು ಅದನ್ನು ನೋಡಿ ಹೋ ಅಂತ ಅಳ್ತಿರ್ತಾರೆ. ಗ್ಯಾಸ್ ಹಾಳಾಯಿತು, ಒಲೆ ಹಾಲು ಉಕ್ಕಿ ಆಯಿತು, ಪಾತ್ರೆ ಸುಟ್ಟು ಸುಡುಗಾಡೆ ಹೇಳುತ್ತು, ಏನು ಚಿಂತೆ ಇಲ್ಲ, ಮಂಗಳಗೌರಿಗೆ ಏನಾಗುತ್ತೋ. ಇಲ್ಲಿ ಮಂಗಳ ಹಾಡ್ತಿದೆ ಅಡುಗೆ ಮನೇಲಿ. ಮನೇಲಿರೋ ಗೌರಿ ಫೋಟೋಕ್ಕೆ ದೀಪ ಇಟ್ಟಿಲ್ಲ. ನಾವು ಅಷ್ಟು ಬೇಗ ದೀಪದಿಂದ ದೀಪ ಹಚ್ಚಿ ಸೀರಿಯಲ್ ನೋಡ್ತಾ ಇದ್ದೀವಿ.
ಮನೇಲಿರೋ ನಾಯಿ ಬೊಗಳ್ತಾ ಇದೆ, ನಾವು ಇಂಗ್ಲೀಷ್ ಸೀರೀಸ್ ಡಾಗ್ ನೋಡ್ತಾ ಇದ್ದೀವಿ. ಒಟ್ಟಿನಲ್ಲಿ ಏನಾಗಿದೆ ಅಂದರೆ, ನನ್ನ ಭಾಷೆಯಲ್ಲಿ ಹೇಳಿದರೆ, ನಮ್ಮ ಈಗಿನ ಟ್ರೆಂಡಿಗೆ 10 ಪೈಸದ ಮೆಚ್ಯೂರಿಟಿ ಇಲ್ಲ, ಕಾನ್ಷಿಯಸ್ ಇಲ್ಲ. ಒಟ್ಟಿನಲ್ಲಿ ಯಾರು ಏನು ಹೇಳ್ತಾರೆ ಅದು ಮಾಡೋದು, ಸ್ವಂತ ಟ್ರೆಂಡ್ ಅಂತಿಲ್ಲ, ಸ್ವಂತಿಕೆ ಅನ್ನೋದಿಲ್ಲ. ಇದೇ ದೊಡ್ಡ ಸಮಸ್ಯೆ. ಇದು ಮಾಡಬೇಕಾದ್ರೆ ಸ್ಕೂಲಿಂದ ಶುರು ಮಾಡಬೇಕು. ಲೆಕ್ಚರ್ಗಳಿಗೂ ಸ್ವಂತಿಕೆ ಇಲ್ಲ. ಅವು ಯಾವುದೋ ಗೂಗಲಲ್ಲಿ ಯಾವನೋ ಮಾಡಿದ ಪಾಠ ರಾತ್ರಿ ಬಾಯ್ಪಾಠ ಹೊಡೆದು ಮಕ್ಕಳಿಗೆ ಬೆಳಗ್ಗೆ ಹೊಡಿತಿರ್ತಾರೆ. ಹಾಗಾಗಿ ಅವುಗಳಿಗೂ ಸತ್ಯ ಗೊತ್ತಿಲ್ಲ. ಅನುಭವಕ್ಕೆ ಅಂದರೆ ನಿಮ್ಮ ಸ್ಕೂಲ್ ಎಜುಕೇಷನಲ್ಲಿ ರೂಮ್ ಬಿಟ್ಟು ಹೊರಗೆ ಹೋಗುವಾಗೆ ಇಲ್ಲ, ತಿರುಗಿದ್ರೆ CC camera, ಅವ ಹೆದರಿ ಕೂತಿರ್ತಾನೆ, ನಾಳೆ TC ಕೊಡ್ತಾನೆ. ಅವನಿಗೆ ಅನುಭವ ಸಿಗುದೇ? ನಿಮ್ಮ ಎಜುಕೇಷನ್ ಸಿಸ್ಟಮ್ಮೇ ಭಯದ ಎಜುಕೇಷನ್. ಅದಕ್ಕೆ ಬ್ರಿಟಿಷರು ಮೆಕಾಲೆ ತಂದು ಇಳಿಸಿದ್ದು ನಿಮಗೆ. ಗುರುಕುಲ ಸಿಸ್ಟಮಲ್ಲಿ ಅನುಭವ ಮುಖ್ಯ ಇತ್ತು. ಮೆಕಾಲೆ ಸಿಸ್ಟಮಲ್ಲಿ ಕಂಡವರ ಅನುಭವವನ್ನೇ ಒಪ್ಪಿ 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 ಅಂತ ಫೋರ್ಸ್ ಮಾಡೋದು, ಅದ್ರ ಆಚೆ ಸತ್ಯ ಇಲ್ಲ ಅಂತಾಗಂದರೆ ನಮ್ಮನೆ ದೋಸೆಯೇ ಮಸಾಲೆ ದೋಸೆ, ಪಕ್ಕದ ಮನೆ ನೀರು ದೋಸೆ. ಅದಕ್ಕೆ ಸನಾತನ ಭಾರತದಲ್ಲಿ ಪಕ್ಕ ಗುರುಕುಲ ಸಿಸ್ಟಮ್ ಬರಬೇಕು. ಗುರುವಿನ ಮಾರ್ಗದರ್ಶನ ಜೊತೆಗೆ ಶಿಷ್ಯನ ಅನುಭವ, ಗುರುವಿನ ಅನುಭವ, ಎಲ್ಲವೂ ಪ್ರಾಕ್ಟಿಕಲ್ಲೇ, ಥಿಯರಿ ಇಲ್ಲ ಅಲ್ಲಿ. ಆಮೇಲೆ ಗ್ರಂಥ ರಚನೆ. ಇದು ಹಂಗಲ್ಲ, ಕಂಡವಂತಿಂದ ಕಡಲೆ ಇವನು ಪುಸ್ತಕ ಬರೆಯೋದು. ನಾನು ಕಂಡಾಗೆ ಕುವೆಂಪು ಏನು, ಕುವೆಂಪು ಏನು, ಕುವೆಂಪು ಹೇಳಬೇಕು ಬಿಟ್ಟರೆ ಇವನು ಕಂಡ ಕುವೆಂಪು 50-50, ಇವನ ಅನುಭವ ಅಷ್ಟೇ. ಅದನ್ನು ಕಾಪಿ ಹೊಡೆದು ಎಕ್ಸಾಮ್ ಬರೆಯೋ ಹುಡುಗರದ್ದು. ನಾನು ಕಂಡ ಕುವೆಂಪು, ಇವನು ಕಂಡಿದ್ದಾನೆ ಕುವೆಂಪು, ಇವನು ಬರ್ತಾ ಕುವೆಂಪು ತೀರೋಗಿ ಆಗಿದೆ. ಯಾರೋ ಕಂಡಿದ್ದ, ನೀವು ಬಾಯ್ಪಾಠ ಓಡಿದ್ದಾನೆ, ಟೀಚರ್ ಹೇಳಿದ್ದಾರೆ ಕೀ ಆನ್ಸರ್, ಇವನು ಬೆಳಗ್ಗೆ ಅದನ್ನು ಬರೀತಾನೆ. ಹಾಂ, ಅಗ್ರಿಗೇಟ್ ನನ್ನ ಮಗ 99.9, ಹಾಂ, ಅವನಿಗೆ ಅವಾರ್ಡ್ ಕೊಟ್ಟಾಯಿತು, ಅವನನ್ನು ಕೂರಿಸಿ ಆಯಿತು. ಅವನಿಗೆ ಹೇಳಬೇಕು ಕುವೆಂಪು ಹೇಗಿದ್ರು, ಏಜ್ ಎಷ್ಟು, ಹೈಟ್ ಎಷ್ಟಿತ್ತು ಗೊತ್ತಿಲ್ಲ, ಕುವೆಂಪು ಮನೆ ಹೇಗಿದೆ ಗೊತ್ತಿಲ್ಲ, ಕುವೆಂಪನ್ನು ಸರಿ ನೋಡಿದ್ಯಾ ಇಲ್ಲ, ಮತ್ತು ನಾನು ಕಂಡ ಕುವೆಂಪು ಇಷ್ಟು ಬರೆದಿದ್ಯಲ್ಲಪ್ಪ 3 ಪೇಜು, ಯಾರು ಕಂಡಿದ್ದು ಹಾಗಾದರೆ? ಹಾಂ, ಇದು ಟೀಚರ್ ಕಂಡಿದ್ದು ಅಲ್ಲ, ಅದು ಆಥರ್ ಕಂಡಿದ್ದು ಅಲ್ಲ, ಯಾರೋ ಒಬ್ಬ ಕವಿ ಕಂಡ ಕುವೆಂಪು. ಅವರ ಒಡನಾಟವನ್ನು ಇವರು ನೋಡದೆ ಒಪ್ಪಿಕೊಂಡಿದ್ದಾರೆ. ನಾ ಕೊಂಡ ಕುವೆಂಪು ಆಗ್ಬೇಕಾದ್ರೆ ಏನು ಮಾಡ್ಬೇಕು ಮಾಸ್ಟ್ರು? ಕುವೆಂಪು ಬಗ್ಗೆ ಪಾಠ ಮಾಡಿ ಕುವೆಂಪು ಊರಿಗೆ ಕರ್ಕೊಂಡು ಹೋಗ್ಬೇಕು, ಕುವೆಂಪು ಮನೆಯೆಲ್ಲ ತೋರಿಸ್ಬೇಕು, ಅಲ್ಲಿರೋ ಆ ಫೋಟೋಗಳು ಚಿತ್ರಣಗಳೆಲ್ಲ ತೋರಿಸ್ಬೇಕು. ಕುವೆಂಪು ಸ್ವಲ್ಪ ಐಡಿಯಾ ಸಿಗ್ತದೆ. ಕುವೆಂಪುವಿನ ಲೈಬ್ರರಿ ಕರ್ಕೊಂಡು ಹೋಗ್ಬೇಕು, ಅವರ ಎಥಿಕ್ಸ್ ಏನಿತ್ತು ಅದನ್ನು ತಿಳಿಬೇಕು. ಈ ಒಂದು ಟಾಪಿಕ್ ತಿಳಿಲಿಕ್ಕೆ ಒಂದು ವಾರ ಹಿಡಿತದೆ. ನಮಗೆ ಹೀಗುಂಟಾ, ಒಂದು ಇರುವುದೇ 2 ತಿಂಗಳು, ಅದರಲ್ಲಿ ಸಿಲೆಬಸ್ ಮುಗಿಸ್ಬೇಕು, ಮೆಮೊರೈಸ್ ಮಾಡಬೇಕು, ಅವನನ್ನು ಟಾಪರ್ ಮಾಡಬೇಕು. ಗಾಡಿ ಹೇಗಿದೆ, ಇವ ಬರೆದ ಗಾಡಿಗೆ ಬ್ರೇಕ್ ಇದೆ, ಗಾಡಿಗೆ ಸ್ಟೇರಿಂಗ್ ಉಂಟು, ಗಾಡಿಗೆ ಎಕ್ಸ್ಲೇಟ್ರ್ ಇದೆ, ಇದು ಡೀಸೆಲ್ ಗಾಡಿ, ಇದಕ್ಕೆ ಡೀಸೆಲ್ ಹಾಕಬೇಕು, ಏನಾಗ್ತದೆ ಗೊತ್ತಿಲ್ಲ.
99 ತೆಗ್ದವನನ್ನು ಬೆಳಗ್ಗೆ ಕರೆದು ಹೇಳ್ಬೇಕು, ಈ ಗಾಡಿ ಚೂರು ಕೀ ಆನ್ ಮಾಡಿ ಬಿಡಣ್ಣ ಅಂತ. ಅವ ಅದು ಗೊತ್ತಿಲ್ಲ. ಅಲ್ಲ, ನಿನ್ನೆ ಬರ್ದಿದೆಯಲ್ಲ ಗಾಡಿ ಬಗ್ಗೆ ಎಷ್ಟು. ನಮಗೆ ನಮ್ಮ ಡ್ಯಾಡಿ ಬಗ್ಗೆಯೂ ಗೊತ್ತಿಲ್ಲ, ಗಾಡಿ ಬಗ್ಗೆಯೂ ಗೊತ್ತಿಲ್ಲ, ಬಾಡಿ ಬಗ್ಗೆ ಮೊದಲೇ ಗೊತ್ತಿಲ್ಲ. ಹಾಗಾಗಿ ಪೈಲ್ಸ್ ಹಿಡಿದು ಹೋದವರಿಗೆ ಪೈಲ್ಸ್ ಫಿಕ್ಸ್ ಅನ್ನೋದು ನಾವು. ಪೈಲ್ಸ್ ಹಿಡಿದು ಹೋದರೆ when you will in the behind of piles you will get piles, no problem. When you are behind of fact, one day you are the hero. ದೇಶ ಬದಲಾಗಲಿಕ್ಕೆ, ದ್ವೇಷ ಹೋಗಲಿಕ್ಕೆ ಒಂದೇ ಒಂದು ದಾರಿ, ಅಲ್ಲಲ್ಲಿ ಇಂತಹ ಚಿಂತನಾ ಸಭೆಗಳಾಗಬೇಕು. ಅಲ್ಲಿ ಸರಿ ಗೊತ್ತಿರೋ ಧರ್ಮಗುರುಗಳು ಸೇರಬೇಕು, ಒಳ್ಳೆ ರಾಜಕಾರಣಿಗಳು ಸೇರಬೇಕು, ಯೂತ್ಸ್ ಸೇರಬೇಕು.